ನಾನು ಕೆಲವು ಪೋಸ್ಟಿಂಗ್ಸ್ ನೋಡಿದೆ ಟ್ವಿಟರ್ನಲ್ಲಿ, ಫೇಸ್ಬುಕ್ನಲ್ಲಿ ಎಲ್ಲ, ನೇಹಾಗಾಗಿ ಓಟ್ ಹಾಕಿ ಅಂತೆಲ್ಲ ಬಂದಿದೆ. ಅಂದರೆ ಅರ್ಥ ಏನು ಅಂದರೆ ಇದನ್ನು ರಾಜಕೀಯವಾಗಿ ಬಳಸ್ತಾ ಇದ್ದಾರೆ ಅಂತ. ನಾನು ಅದಕ್ಕೆ ಅದಕ್ಕಾಗಿ ನಾವು ಯಾವುದು ಹೆಚ್ಚು ಪ್ರತಿಕ್ರಿಯೆಗಳನ್ನು ಮಾಡೋಕ್ಕೆ ಹೋಗಿಲ್ಲ. ಅವರು ನನ್ನ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಎಲ್ಲ ಇಲ್ಲ ಸಲ್ಲದ ಟೀಕೆಗಳನ್ನೆಲ್ಲ ಮಾಡಿದ್ದಾರೆ. ಸಂತೋಷ, ಅವ್ರು ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ. ಆದರೆ ಕಾನೂನು ಈ ದೇಶದಲ್ಲಿ ಎಲ್ಲರಿಗೂ ಒಂದೇ. ಕಾನೂನು ನನಗೆ ಮಾತ್ರ ಬೇರೆ ಇರೋದಿಲ್ಲ, ಇನ್ನೊಬ್ಬರಿಗೆ ಮಾತ್ರ ಬೇರೆ ಇರೋದಿಲ್ಲ. ಕಾನೂನಿನ ಪ್ರಕಾರ ಅವ್ರು ಯಾರೇ ಆಗಲಿ, ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಅಥವಾ ಯಾವುದೇ ಧರ್ಮ ಜಾತಿಗೆ ಸೇರಿದವರಾಗಲಿ, ಕಾನೂನು ಒಂದೇ ಇರೋದ್ರಿಂದ ನಾವು ಕಾನೂನು ಪ್ರಕಾರ ಖಂಡಿತವಾಗಿ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಕಾನೂನನ್ನು ಬಿಟ್ಟು ನಾವೇನು ಮಾಡೋಕ್ಕೆ ಹೋಗೋದಿಲ್ಲ. ಯಾರನ್ನು ರಕ್ಷಣೆ ಮಾಡಿದ್ರು ಅವ್ರು ಹೇಳ್ತಾರಲ್ಲ, ಅವನು ಮುಸಲ್ಮಾನ್ ಆಗಿರೋದ್ರಿಂದ ಅವರಿಗೆ ಸಾಫ್ಟ್ ಕಾರ್ನರ್ ತೋರಿಸ್ತಿದ್ದಾರೆ ಹಾಗೆ ಅಂತ. ಅದರ ಅವಶ್ಯಕತೆ ಏನಿದೆ ನಮಗೆ ಅಂತ. ಅವನು ಒಬ್ಬ ಇಂಡಿವಿಜುವಲ್, ಅವನು ಮರ್ಡ್ರ್ ಮಾಡಿದ್ದಾನೆ. ಅವನು ಮರ್ಡ್ರ್ ಮಾಡಿದ್ದಕ್ಕೆ ಕಾನೂನಿನಲ್ಲಿ ಅವನಿಗೆ ಶಿಕ್ಷೆ ಆಗಬೇಕು ಅಂತಿದೆ. ಆ ಶಿಕ್ಷೆ ಆಗೋದಕ್ಕೆ ನಾವು ವ್ಯವಸ್ಥೆಯಲ್ಲಿ, ಅಂದರೆ ಪೊಲೀಸ್ ಇಲಾಖೆಯಲ್ಲಿ ಏನು ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಅವನಿಗೆ ಒಂದು ಗಂಟೆ ಒಳಗಡೆನೇ ಹಿಡಿದಿದ್ದಾರೆ. ಅದನ್ನು ನಾವು ಪೊಲೀಸ್ ಇಲಾಖೆಯವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು. ಹಿಡ್ಕೊಂಡು ಬಂದ ಮೇಲೆ ಅವನಿಗೆ ಏನೆಲ್ಲ ಕ ಕ್ರಮ ತಗೋಬೇಕು ಅದನ್ನು ಇಲ್ಲಿಯವರೆಗೂ ಮಾಡಿದ್ದಾರೆ. ಮುಂದೆಯೂ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಈಗ ಅವ್ರು ಯಾರೋ ಬೇರೆ ಯಾರ್ಯಾರೋ ಇದ್ದಾರೆ ಅವ್ರ ಹಿಂದೆ ಅಂತೆಲ್ಲ ಹೇಳಿದ್ದಾರೆ. ಅದನ್ನು ಕೂಡ ಆ ಆ್ಯಂಗಲ್ನಲ್ಲೂ ಕೂಡ ಪರಿಶೀಲನೆ ಮಾಡ್ತಾರೆ.
ಸಿ ಬಿ ಐಗೆ ವಹಿಸ್ಬೇಕು ಅಂತೇಳಿ ನನ್ನ
ಇಲ್ಲ, ಇಲ್ಲಿ ಸಿ ಬಿ ಐಗೆ ಹೋಗುವಂಥ ಸಂದರ್ಭ ಬಂದರೆ ಸಿ ಬಿ ಐಗೆ ಬೇಕಾದಷ್ಟು ಕೇಸ್ಗಳು ಕೊಟ್ಟಿದ್ದೀವಿ. ಏನು karnataka ದಲ್ಲಿ ಸಿ ಬಿ ಐಗೆ ಏನು ಇದೊಂದು ಹೊಸದಾಗಿ ಸಿ ಬಿ ಐ ಏನು ಭಾಳ ದೊಡ್ಡ ಇದರಲ್ಲಿ ಇರೋದಿಲ್ಲ. ಅವರೂ ಕೂಡ ಇನ್ವೆಸ್ಟಿಗೇಷನ್ ಏಜೆನ್ಸಿನೇ. ನಮ್ಮಲ್ಲಿ ಆಗಲಿಲ್ಲ, ಈಗ ಅವನು ಹಿಡ್ಕೊಂಡು ಬಂದಿದ್ದಾರೆ. ಅವನ್ನ ಹಿಡ್ಕೊಂಡು ಬರಲಿಲ್ಲ, ಅವ್ನು ಬಿಟ್ಬಿಟ್ಟಿದ್ರು, ಅಥವಾ ಅವ್ನು ಸಿಕ್ಕಿಲ್ಲ, ಅವನೆಲ್ಲೋ ದೇಶ ಬಿಟ್ಟು ಓಡೋಗಿದ್ದಾನೆ ಬೇರೆ ದೇಶಕ್ಕೆ ಅಂತಂತೆಲ್ಲ ಅಂದರೆ ಆಗ್ಬೋದು. ಆದರೆ ಈಗ ಅವ್ರನ್ನ ಹಿಡ್ಕೊಂಡು ಬಂದಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಆ ತನಿಖೆಯಲ್ಲಿ ಏನು ಬರುತ್ತೆ ಅಂತ ನೋಡೋಣ. ಒಂದು ವೇಳೆ ಇವರೇ ಹೇಳಿದಾಗೆ ನಾಲ್ಕು ಜನ ಹಿಂದೆ ಅವ್ರ ಹಿಂದೆ ಇದ್ದಾರೆ, ಪ್ರಚೋದನೆ ಮಾಡಿದ್ದಾರೆ, ಇವೆಲ್ಲ ನಾನು ಹೇಳೋದಕ್ಕಿಂತ ಇನ್ವೆಸ್ಟಿಗೇಷನ್ ಹೇಳುತ್ತಲ್ವ. ಅದರಿಂದ ನಾವೇನಾರು ಒಂದು ಮಾತು ಹೇಳಿದರೆ ಅದನ್ನು ತಿರುಚುವಂಥದ್ದು, ಅದನ್ನು ಮುಖ್ಯಮಂತ್ರಿಗಳ ಮೇಲೆ ನನ್ನ ಮೇಲೆ ದೂಷಣೆ ಮಾಡ್ತಕ್ಕಂಥದ್ದು ಅದೆಲ್ಲ ಸರಿ ಕಾಣಿಸೋದಿಲ್ಲ. ವ್ಯವಸ್ಥೆ ಇದೆ, there is a system. ಆ ಸಿಸ್ಟಮಿನ ಪ್ರಕಾರ ಹೋಗ್ಬೇಕಾಗುತ್ತೆ, ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು, ತಗೊಳ್ತೀವಿ. ಈಗಾಗಲೇ ಅದಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೇವೆ. ಮುಂದೆ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಇಲಾಖೆಯವರು. ಅಂತಿಮವಾಗಿ ಏನು ಬರುತ್ತೆ ನೋಡೋಣ. ಈ ಚುನಾವಣೆ ಯಾವತ್ತೂ ಕೂಡ ಈ ಮಟ್ಟಕ್ಕೆ ಒಬ್ಬರನ್ನೊಬ್ಬರು ಪರಸ್ಪರ ದ್ವೇಷ ಮಾಡೋದು, ಹೇಟ್ ಮಾಡೋದು, ಇಂಥದ್ದು ನಾವು ನೋಡಿರಲಿಲ್ಲ.
ಅದರಲ್ಲೂ ಪ್ರಧಾನಮಂತ್ರಿಯವರಂಥ ಲೆವೆಲ್ನಲ್ಲಿ ಧರ್ಮದ ಆಧಾರದ ಮೇಲೆ ಮಾತಾಡ್ತಕ್ಕಂಥದ್ದನ್ನು ನಾವು ನೋಡಿರಲೇ ನೋಡೇ ಇರಲಿಲ್ಲ. ಯಾವುದೇ ಪಕ್ಷದವರಾಗಲಿ, ಕಾಂಗ್ರೆಸ್ನವರು, ಭಾರತೀಯ ಜನತಾ ಪಾರ್ಟಿಯವರು, ಜನತಾ ದಳದವರು ಅಂತಲ್ಲ, ಯಾವುದೇ ಪಕ್ಷದವರು ಆ ರೀತಿ ಮಾತನಾಡಿದ್ದನ್ನು ನಾವು ನೋಡಿಲ್ಲ. ಎಲ್ಲರೂ ಕೂಡ ಭಾಳ ಓಟಿಗೋಸ್ಕರ ಮಾತನಾಡ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ ಅಂಥೇಳಿ ನನಗೆ ಅನ್ಸುತ್ತೆ ವೈಯಕ್ತಿಕವಾಗಿ. ಅದರಿಂದ ಜನ ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾರೆ ಅಂಥೇಳಿ ಚುನಾವಣೆಯಲ್ಲಿ ನೋಡಬೇಕಾಗ್ತದೆ.
ಇದು ಸೃಷ್ಟಿಯಾಗಿದೆ ಅಂತ.
ನೋಡಿ, ರಾಷ್ಟ್ರ ಮಟ್ಟದಲ್ಲಿ ನಾನ್ನೂರು ಸೀಟ್ ಗೆದ್ದಿತೀವಿ ಅಂತ ಇದ್ದರು, ಅದು ಈಗ ಕಾಣಿಸ್ತಾ ಇಲ್ಲ ಅವರಿಗೆ. ಎಲ್ಲ ಕಡೆಯೂ ಕೂಡ, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಅವರು ಅವರ ಪಾಪ್ಯುಲಾರಿಟಿ ಜನ ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ಬೆಲೆ ಏರಿಕೆ ಅಷ್ಟೊಂದು ಗಗನಕ್ಕೆ ಹೋಗ್ತಾ ಇದೆ ಅಂದಾಗ ಒಬ್ಬ ಸಾಮಾನ್ಯ ಜನರಿಗೆ ಓಟ್ ಹಾಕೋನಿಗೆ ನಾನು ಬೆಲೆ ಜಾಸ್ತಿ ಆಯಿತು ಅಂದರೆ ಅವನು ಯಾಕೆ ಓಟ್ ಹಾಕ್ತಾನೆ ಹೇಳಿ? ಅವನಿಗೆ ಕಡಿಮೆ ಆಗಬೇಕು, ನನ್ನ ಜೀವನ ನಡಿಬೇಕು ಅನ್ನೋದೇ ಅವನಿಗೆ ಬೇಕಾಗಿರೋದು. ಆ ಆ ಆಧಾರದ ಮೇಲೆ ಅದನ್ನೇ ಬೇಸ್ ಬೇಸಾಗಿಟ್ಕೊಂಡು ಓಟ್ ಹಾಕ್ತಾನೆ. ಅಂಥದ್ದನ್ನು ನೋಡಿದಾಗ ಅವರ ಪಾಪ್ಯುಲಾರಿಟಿ ಇಡೀ ದೇಶದಲ್ಲಿ ಕಡಿಮೆ ಆಗಿದೆ. ಅವ್ರು ನಿರೀಕ್ಷಿಸಿದ ಮಟ್ಟಕ್ಕಂತೂ ಫಲಿತಾಂಶ ಬರೋದಿಲ್ಲ, ಖಂಡಿತವಾಗಿ ಬರಲ್ಲ. ಅದಕ್ಕೆ ನಾನು ಹೇಳಿದ್ದು, ಕೆಲವು ಕ್ಷೇತ್ರಗಳಲ್ಲಿ ಮತ್ತು ಕೆಲವು ರಾಜ್ಯಗಳಲ್ಲಿ ನಿರೀಕ್ಷೆ ಮಾಡದೇ ಇರೋ ಮಾಡದೆ ಅಂಥ ಫಲಿತಾಂಶ ಬರುತ್ತೆ. ಇವು ಇಲ್ಲಿವರೆಗೂ ನಮಗೆ ಬಂದಿರತಕ್ಕಂಥ ನಮ್ಮ ಕಾರ್ಯಕರ್ತರುಗಳು ಹೇಳೋವಂಥದ್ದನ್ನು ನಾವು ಗಮನಿಸಿದಾಗ ಅದು ಸಾಧ್ಯತೆ ಇದೆ, ಅದು ಸಾಧ್ಯತೆ ಇದೆ. ಪ್ರತಿ ಕ್ಷೇತ್ರದಲ್ಲೂ ಕೂಡ ನಮ್ಮ ವರ್ಕರ್ಸ್ ಈಗ ಫೀಲ್ಡಲ್ಲಿ ಇದ್ದಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ, ಸ್ವಲ್ಪ ಪಲ್ಸು ಗೊತ್ತಾಗುತ್ತೆ. ಅದರ ಪ್ರಕಾರ ನಾವು ಇಪ್ಪತ್ತರ ಮೇಲೆ ಗೆದ್ದಿತೀವಿ ಅಂತ ಇದ್ದೇವೆ.